ನಮಸ್ಕಾರ. ಎಸ್ ಎಸ್ ಎಲ್ ಸಿ ಮುಖ್ಯ ಪರೀಕ್ಷೆ ಒಂದರಲ್ಲಿ ಅನುತ್ತೀರ್ಣರಾಗಿರುವ ಅಥವಾ ಪೂರ್ಣಗೊಳಿಸದೇ ಇರುವಂತಹ ವಿದ್ಯಾರ್ಥಿಗಳು ಮತ್ತು ಇಂಪ್ರೂವ್ಮೆಂಟ್ಗಾಗಿ ಅಂದ್ರೆ ಅಂಕಗಳನ್ನು ಹೆಚ್ಚು ಮಾಡಿಕೊಳ್ಳುವುದಕ್ಕಾಗಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಎರಡು ಅವಕಾಶ ಇರುವಂತದ್ದಾಗಿದೆ. ಈ ಪರೀಕ್ಷೆ ಎರಡರ ಸಿದ್ಧತೆ ಹೇಗೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ನಾವು ಹಿಂದಿನ ವಿಡಿಯೋಗಳಲ್ಲಿ ನೋಡ್ಕೊಂಡು ಬರ್ತಾ ಇದ್ದೇವೆ. ಹೇಗೆ ಸಿದ್ಧತೆ ಮಾಡಬೇಕು, ಏನು ಓದ್ಕೊಳ್ಬೇಕು, ಯಾವ ರೀತಿಯಾಗಿ ಪ್ರಾಕ್ಟೀಸ್ ಮಾಡಿಕೊಳ್ಳೋದು, ರಿವಿಷನ್ ಮಾಡಿಕೊಳ್ಳೋದು ಅನ್ನೋದಕ್ಕೆ ಸಂಬಂಧಿಸಿದಂತೆ ನಾವು ಸಾಕಷ್ಟು ವಿಡಿಯೋಗಳನ್ನು ಹಿಂದಿನ ಭಾಗದಲ್ಲಿ ನೋಡ್ಕೊಂಡು ಬಂದಿದ್ದೇವೆ. ಇದರ ಒಂದು ಕ್ರಿಯಾ ಯೋಜನೆಯ ಅಂಗವಾಗಿ ಈ ದಿನದ ವಿಡಿಯೋದಲ್ಲಿ ನಾವು ಹನ್ನೆರಡನೇ ದಿನದ ವಿಡಿಯೋವನ್ನ ವೀಕ್ಷಣೆ ಮಾಡ್ಕೊಂಡು ಬರ್ತಾ ಇರುವಂತದ್ದು. ಈ ಒಂದು ಹನ್ನೆರಡನೇ ದಿನದ ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿ ಪೂರಕ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಿರುವಂತಹ ಒಂದು ಪೂರಕ ಪರೀಕ್ಷೆಯ ಪ್ರಶ್ನೆಗಳನ್ನ ಇಲ್ಲಿ ಉತ್ತರಿಸಿಕೊಂಡು ಬರೋಣ. ಮಾದರಿ ಕೀ ಉತ್ತರಗಳಿರುವಂತದ್ದು. ಇಲ್ಲಿ ಈ ಪರೀಕ್ಷೆಯಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು ಮಾತ್ರ ಕೇಳಿರುವಂತದ್ದಾಗಿದೆ. ಹಾಗಾಗಿ ಬಹು ಆಯ್ಕೆ ಪ್ರಶ್ನೆಯ ಸಿದ್ಧತೆಗಾಗಿ ಈ ಒಂದು ಪ್ರಶ್ನೆಗಳನ್ನ ಬಳಸಿಕೊಳ್ಳುವುದಕ್ಕೆ ಅನುಕೂಲವಾಗುವಂತದ್ದಾಗಿರ್ತದೆ. ಹಾಗಾಗಿ ಬಹು ಆಯ್ಕೆ ಪ್ರಶ್ನೆಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಎಸ್ ಎಸ್ ಎಲ್ ಸಿ ಪತ್ರಿಕೆ ಒಂದರ ಒಂದು ಮಾದರಿ ಉತ್ತರಗಳು ಇವುಗಳಾಗಿರುವಂತದ್ದಾಗಿದೆ. ಈ ಒಂದು ಪರೀಕ್ಷೆಯಲ್ಲಿ ನಲವತ್ತು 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 ಪ್ರಶ್ನೆಗಳಿಗೆ ಪರೀಕ್ಷೆ ನಡೆದಿರುವಂತದ್ದಾಗಿದೆ. ಅಂದ್ರೆ ಕೇವಲ ಬಹು ಆಯ್ಕೆ ಪ್ರಶ್ನೆಗಳಿಗೆ ಇಲ್ಲಿ ಪರೀಕ್ಷೆ ನಡೆದಿರುವಂತದ್ದು ಆಗಿದೆ. ಇದರಲ್ಲಿ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಎಂಬತ್ತೊಂದನೇ ಪ್ರಶ್ನೆಯಿಂದ ಪ್ರಾರಂಭವಾಗುವಂತದ್ದಾಗಿದೆ. ಎಂಬತ್ತೊಂದನೇ ಪ್ರಶ್ನೆ ಇರುವಂತದ್ದು ಅಸಂಘಟಿತ ಕಾರ್ಮಿಕ ವಲಯದ ಮುಖ್ಯ ಲಕ್ಷಣ ಕೇಳಿರುವಂತದ್ದು. ಈ ಅಸಂಘಟಿತ ಕಾರ್ಮಿಕ ವಲಯದ ಮುಖ್ಯ ಲಕ್ಷಣ ಇರುವಂತದ್ದು ವಲಸೆ. ಒಂದು ಕಡೆಗೆ ಫಿಕ್ಸ್ ಇರುವುದಕ್ಕೆ ಸಾಧ್ಯವಾಗುವುದಿಲ್ಲ, ಇದು ಅಸಂಘಟಿತ ಆಗಿದೆ. ಸಂಘಟಿತ ವಲಯ ಇದ್ದಾಗ ಒಂದ್ ಕಡೆಗೆ ಫಿಕ್ಸ್ ಆಗಿರುವಂತದ್ದು, ನೆಲೆಸಿರುವಂತದ್ದು ಆಗಿರ್ತದೆ. ಅಸಂಘಟಿತವಾಗಿರುವ ಕಾರಣಕ್ಕೋಸ್ಕರ ಉದ್ಯೋಗವನ್ನು ಹುಡುಕಿಕೊಂಡು ಮತ್ತೊಂದು ಕಡೆಗೆ ವಲಸೆ ಹೋಗುವಂತದ್ದು ಸರ್ವೇ ಸಾಮಾನ್ಯ. ಹಾಗಾಗಿ ಸಿ ಆಯ್ಕೆ ವಲಸೆ ಬರುವಂತದ್ದು ಆಗಿದೆ. ಇಲ್ಲಿ ಕೇವಲ ಬಹು ಆಯ್ಕೆ ಪ್ರಶ್ನೆಗಳಿರುವಂತದ್ದು. ಬಹು ಆಯ್ಕೆಯ ಪ್ರಶ್ನೆಯ ಪ್ರಾಕ್ಟೀಸ್ಗಾಗಿ ಈ ಎಲ್ಲ ಪ್ರಶ್ನೆಗಳನ್ನ ಅಭ್ಯಾಸ ಮಾಡಿಕೊಳ್ಬಹುದಾಗಿರುವಂತದ್ದಾಗಿದೆ. ಇನ್ನು ಎಂಬತ್ತೆರಡನೇ ಪ್ರಶ್ನೆ, ಬ್ಯಾಂಕಿನ ಖಾತೆದಾರರು ಒಂದು ದಿನದಲ್ಲಿ ಎಷ್ಟು ಬಾರಿಯಾದರೂ ಠೇವಣಿ ಇಡಬಹುದು ಅಥವಾ ಹಿಂಪಡೆಯಬಹುದಾದ ಖಾತೆ, ಅನ್ಲಿಮಿಟೆಡ್ ಆಗಿ ಟ್ರಾನ್ಸಾಕ್ಷನ್ ಮಾಡುವಂತ ಖಾತೆ ಯಾವುದು ಅಂತ ಹೇಳಿ ಕೇಳಿರುವಂತದ್ದು ಎ ಆಯ್ಕೆ ಚಾಲ್ತಿ ಖಾತೆ ಆಗಿರುವಂತದ್ದು ಆಗಿದೆ. ಇನ್ನು ಎಂಬತ್ ಮೂರನೇ ಪ್ರಶ್ನೆ, ಭಾರತದಲ್ಲಿ ಎಲ್ಲಾ ಬ್ಯಾಂಕುಗಳ ಚಟುವಟಿಕೆಯನ್ನು ನಿಯಂತ್ರಿಸುವುದು ಯಾವ ಬ್ಯಾಂಕ್ ನಿಯಂತ್ರಿಸುತ್ತೆ? R B I, Reserve Bank of India ನಿಯಂತ್ರಿಸುವಂತದ್ದು ಆಗಿದೆ. ಇನ್ನು ಎಂಬತ್ನಾಲ್ಕನೇ ಪ್ರಶ್ನೆ, ಪಶ್ಚಿಮ ಘಟ್ಟಕ್ಕೆ ಸೇರಿರುವ ಶಿಖರ ಕೇಳಿರುವಂತದ್ದು. ಪಶ್ಚಿಮ ಘಟ್ಟಕ್ಕೆ ಸೇರಿರುವಂತಹ ಶಿಖರ ಅನ್ನೈಮುಡಿ ಆಗಿರುವಂತದ್ದು ಆಗಿದೆ. ಬಿ ಆಯ್ಕೆ ಅನ್ನೈಮುಡಿ ಆಗಿರುವಂತದ್ದು. ಇನ್ನು ಎಂಬತ್ತೈದನೇ ಪ್ರಶ್ನೆ, ಆಂಧ್ರ ಪ್ರದೇಶದಲ್ಲಿ ಪೊಟ್ಟಿ ಶ್ರೀರಾಮುಲು ಮರಣಾಂತರ ಉಪವಾಸ ಸತ್ಯಾಗ್ರಹವನ್ನು ಮಾಡಿದುದರ ಕಾರಣ ಕೇಳಿರುವಂತದ್ದು. ಪ್ರತ್ಯೇಕ ಭಾಷಾವಾರು ರಾಜ್ಯ ಬಯಸಿ ಮಾಡಿರುವಂತದ್ದು ಆಗಿದೆ. ಇನ್ನು ಎಂಬತ್ತಾರನೇ ಪ್ರಶ್ನೆ, ಸಾವಿರದ ಎಂಟುನೂರ ಐವತ್ತೇಳರ ಮಹಾದಂಗೆಗೆ ತತ್ಕ್ಷಣದ ಕಾರಣ ಕೇಳಿರುವಂತದ್ದು. ತತ್ಕ್ಷಣ ಕಾರಣ ಇರುವಂತದ್ದು ಸಿ ಆಯ್ಕೆ ರಾಯಲ್ ಎನ್ಫೀಲ್ಡ್ ರೈಫಲ್ಗಳನ್ನು ಬಳಕೆಗೆ ತಂದದ್ದು ಒಂದು ತಕ್ಷಣದ ಕಾರಣ ಆಗಿರುವಂತದ್ದು ಆಗಿದೆ. ಇನ್ನು ಎಂಬತ್ತೇಳನೇ ಪ್ರಶ್ನೆ, ಈ ದೇಶದ ಮೇಲೆ ಚೀನಾ ನಡೆಸಿದ ದಾಳಿಯನ್ನು ಭಾರತ ವಿರೋಧಿಸಿತು. ಯಾವುದ್ರ ಮೇಲೆ ಅಂದಾಗ ಟಿಬೆಟ್ ಮೇಲೆ, ಡಿ ಆಯ್ಕೆ ಟಿಬೆಟ್ ಮೇಲೆ ನಡೆಸಿರುವಂತಹ ದಾಳಿಯನ್ನ ವಿರೋಧಿಸುವಂತದ್ದಾಗಿದೆ.
ಇನ್ನು ಎಂಬತ್ತೆಂಟನೇ ಪ್ರಶ್ನೆ, ತುಂಗಭದ್ರಾ ಯೋಜನೆಯಿಂದ ಲಾಭ ಪಡೆಯುತ್ತಿರುವ ರಾಜ್ಯಗಳು ಕೇಳಿರುವಂಥದ್ದು. ಈ ಯೋಜನೆಯಿಂದ ಲಾಭ ಪಡೆಯುತ್ತಿರುವಂತಹ ರಾಜ್ಯಗಳು ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ, ಈ ಎರಡು ರಾಜ್ಯಗಳಾಗಿರುವಂತದ್ದಾಗಿದೆ. ಇನ್ನು ಎಂಬತ್ತೊಂಬತ್ತನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಪ್ರತಿ ಸದಸ್ಯ ರಾಷ್ಟ್ರವು ಸಾಮಾನ್ಯ ಸಭೆಗೆ ಕಳುಹಿಸಬೇಕಾದ ಪ್ರತಿನಿಧಿಗಳ ಸಂಖ್ಯೆ ಎಷ್ಟು ಅಂದಾಗ ಇಲ್ಲಿ ರಾಷ್ಟ್ರವು ಐದು ಪ್ರತಿನಿಧಿಗಳನ್ನ ಕಳಿಸುವಂತದ್ದಾಗಿದೆ, ಒಂದು ಓಟು ಇರುವಂತದ್ದು ಆಗಿದೆ. ಇನ್ನು ತೊಂಬತ್ತನೇ ಪ್ರಶ್ನೆ, ಭಾರತಕ್ಕೆ ಅತಿ ಹೆಚ್ಚು ಮಳೆ ತರುವ ಋತು ಕೇಳಿರುವಂಥದ್ದು ಯಾವ ಋತು ಅಂದಾಗ ನೈಋತ್ಯ ಮಾನ್ಸೂನ್ ಕಾಲ ಆಗಿರುವಂಥದ್ದು. ಮುಂಗಾರು ಮಾನ್ಸೂನ್ ಮಾರುತಗಳ ಕಾಲ ಅಥವಾ ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಆಗಿರುವಂಥದ್ದು ಇದು ಆಗಿರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು ತೊಂಬತ್ತೊಂದನೇ ಪ್ರಶ್ನೆ, ಗ್ರಾನೈಟ್ ಶಿಲೆಗಳ ಶಿಥಿಲೀಕರಣದಿಂದ ಉತ್ಪತ್ತಿಯಾದ ಮಣ್ಣು ಯಾವುದು ಅಂತ ಕೇಳಿರುವಂಥದ್ದು. ಗ್ರಾನೈಟ್ ಶಿಲೆಗಳ ಶಿಥಿಲೀಕರಣದಿಂದ ಉತ್ಪತ್ತಿಯಾದಂಥ ಮಣ್ಣು ಕೆಂಪು ಮಣ್ಣು ಆಗಿರುವಂಥದ್ದು ಆಗಿದೆ. ಇನ್ನು ತೊಂಬತ್ತೆರಡನೇ ಪ್ರಶ್ನೆ, ಭಾರತ ನೈಜ ಅಭಿವೃದ್ಧಿ ಎಂದರೆ ಗ್ರಾಮಗಳ ಅಭಿವೃದ್ಧಿ ಎಂದವರು ಯಾರು ಅಂದಾಗ ಮಹಾತ್ಮ ಗಾಂಧೀಜಿಯವರು. ಎ ಆಯ್ಕೆ ಮಹಾತ್ಮ ಗಾಂಧೀಜಿಯವರು. ಭಾರತದ ನೈಜ ಅಭಿವೃದ್ಧಿ ಅಂದ್ರೆ ಅದು ಗ್ರಾಮಗಳ ಅಭಿವೃದ್ಧಿ ಅಂತ ಹೇಳಿ ಹೇಳಿರುವಂತದ್ದಾಗಿದೆ. ಇನ್ನು ತೊಂಬತ್ಮೂರನೇ ಪ್ರಶ್ನೆ, ಸಾವಿರದ ಒಂಬೈನೂರ ತೊಂಬತ್ಮೂರರ ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿಯ ಮುಖ್ಯ ಉದ್ದೇಶ ಏನಿರುವಂಥದ್ದು? ಎ ಏಕರೂಪದ ಪಂಚಾಯತ್ ರಾಜ್ ಸಂಸ್ಥೆ ಅಸ್ತಿತ್ವ ತಂದಿರುವಂಥದ್ದು ಆಗಿದೆ. ಇನ್ನು ತೊಂಬತ್ನಾಲ್ಕನೇ ಪ್ರಶ್ನೆ, ಅಸ್ಪೃಶ್ಯತಾ ಅಪರಾಧ ಕಾಯ್ದೆಯನ್ನು ಜಾರಿಗೆ ತರಲಾದ ವರ್ಷ ಕೇಳಿರುವಂಥದ್ದು. ಸಾವಿರದ ಒಂಬೈನೂರ ಐವತ್ತೈದು ಅಸ್ಪೃಶ್ಯತಾ ಅಪರಾಧ ಕಾಯ್ದೆಯನ್ನು ಜಾರಿಗೆ ತರಲಾದ ವರ್ಷ ಆಗಿರುವಂಥದ್ದು. ಇನ್ನು ತೊಂಬತ್ತೈದನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿ ಇರುವುದು ಎಲ್ಲಿ ಅಂದಾಗ ನ್ಯೂಯಾರ್ಕ್ನಲ್ಲಿ ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿ ಇರುವಂತದ್ದಾಗಿದೆ. ಇನ್ನು ತೊಂಬತ್ತಾರನೇ ಪ್ರಶ್ನೆ, ನರ್ಮದಾ ಬಚಾವೋ ಆಂದೋಲನದ ನೇತೃತ್ವ ವಹಿಸಿದವರು ಯಾರು ಅಂದಾಗ ಬಿ ಆಯ್ಕೆ ಮೇಧಾ ಪಾಟ್ಕರ್ ಅವರು ನರ್ಮದಾ ಬಚಾವೋ ಆಂದೋಲನದ ನೇತೃತ್ವ ವಹಿಸಿರುವಂತದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂತದ್ದು ತೊಂಬತ್ತೇಳನೇ ಪ್ರಶ್ನೆ, ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಬಂಗಾಳದಲ್ಲಿ ನಡೆದ ಕದನ ಕೇಳಿರುವಂತದ್ದು ಬಿ ಬಕ್ಸರ್ ಕದನ ನಡೆದಿರುವಂತದ್ದು. ಇನ್ನು ಮುಂದಿನ ಪ್ರಶ್ನೆ ಇರುವಂತದ್ದು ತೊಂಬತ್ತೆಂಟನೇ ಪ್ರಶ್ನೆ, ಜೀವನ ಮಟ್ಟ, ಜೀವಿತಾವಧಿ ಮತ್ತು ಶೈಕ್ಷಣಿಕ ಸಾಧನೆಗಳು ಇವು ಏನಾಗಿವೆ? ಮಾನವ ಅಭಿವೃದ್ಧಿ ಸೂಚಕಗಳು ಆಗಿರುವಂತದ್ದು ಆಗಿದೆ. ಇನ್ನು ತೊಂಬತ್ತೊಂಬತ್ತನೇ ಪ್ರಶ್ನೆ, ಕಾರ್ನ್ವಾಲಿಸ್ ಫೋರ್ಟ್ ವಿಲಿಯಂ ಕಾಲೇಜನ್ನು ಸ್ಥಾಪಿಸಿದ ಸ್ಥಳ ಕೇಳಿರುವಂತದ್ದು ಎ ಆಯ್ಕೆ ಕೋಲ್ಕತ್ತಾ ಆಗಿರುವಂತದ್ದು. ಇನ್ನು ನೂರನೇ ಪ್ರಶ್ನೆ, ನಮ್ಮ ಸಂವಿಧಾನದ ಕರಡು ರಚನಾ ಸಮಿತಿ ಅಧ್ಯಕ್ಷರು ಕೇಳಿರುವಂತದ್ದು ಎ ಆಯ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆಗಿರುವಂತದ್ದು. ಇನ್ನು ಮುಂದಿನ ಪ್ರಶ್ನೆ ನೂರ ಒಂದನೇ ಪ್ರಶ್ನೆ, ಕಾಂಡ್ಲಾ ಬಂದರನ್ನು ಹೊಂದಿರುವ ರಾಜ್ಯ ಕೇಳಿರುವಂತದ್ದು ಗುಜರಾತ್. ಬಿ ಆಯ್ಕೆ ಗುಜರಾತ್ ರಾಜ್ಯದಲ್ಲಿ ಕಾಂಡ್ಲಾ ಬಂದರು ಇರುವಂತದ್ದಾಗಿದೆ. ಇನ್ನು ನೂರ ಎರಡನೇ ಪ್ರಶ್ನೆ, ಅಸ್ಪೃಶ್ಯತೆಯನ್ನು ನಿಷೇಧಿಸುವ ನಮ್ಮ ಸಂವಿಧಾನದ ವಿಧಿ ಕೇಳಿರುವಂತದ್ದು ಸಂವಿಧಾನದ ವಿಧಿ ಹದಿನೇಳು ವಿಧಿಯಾಗಿರುವಂತದ್ದು, ಹದಿನೇಳನೇ ವಿಧಿಯಾಗಿರುವಂತದ್ದು. ಇನ್ನು ನೂರ ಮೂರನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯಲ್ಲಿ ಖಾಯಂ ಸದಸ್ಯವಲ್ಲದ ರಾಷ್ಟ್ರ ಈ ನಾಲ್ಕರಲ್ಲಿ ಯಾವುದು ಖಾಯಂ ಸದಸ್ಯ ಅಲ್ಲ ಅಂತ ಕೇಳಿದ್ರು. ಅಮೆರಿಕ ಸಂಯುಕ್ತ ಸಂಸ್ಥಾನ ಖಾಯಂ ಸದಸ್ಯ ಇದೆ, ರಷ್ಯಾ ಖಾಯಂ ಸದಸ್ಯ ಇದೆ, ಚೀನಾ ಖಾಯಂ ಸದಸ್ಯ ಇದೆ, ಆದ್ರೆ ಭಾರತ ಇನ್ನು ಖಾಯಂ ಸದಸ್ಯ ರಾಷ್ಟ್ರ ಆಗಿಲ್ಲ. ಖಾಯಂ ಸದಸ್ಯತ್ವವನ್ನು ಪಡೆದುಕೊಳ್ಳುವುದಕ್ಕಾಗಿ ಪ್ರಯತ್ನಿಸ್ತಾ ಇರುವಂತಹ ರಾಷ್ಟ್ರ ಆಗಿರುವಂತದ್ದು.
ಇನ್ನು ನೂರ ನಾಲ್ಕನೇ ಪ್ರಶ್ನೆ, ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಭಾರತದೊಂದಿಗೆ ಪಂಚಶೀಲ ತತ್ವಗಳಿಗೆ ಸಹಿ ಹಾಕಿದ ರಾಷ್ಟ್ರ ಯಾವುದು ಅಂದಾಗ ಪಂಚಶೀಲ ತತ್ವಗಳಿಗೆ ಸಹಿ ಹಾಕಿರುವಂತಹ ರಾಷ್ಟ್ರ ಚೀನಾ ಆಗಿರುವಂತದ್ದು ಆಗಿದೆ. ಇನ್ನು ನೂರ ಐದನೇ ಪ್ರಶ್ನೆ, ಮಾನವ ಅಭಿವೃದ್ಧಿ ಸೂಚ್ಯಂಕ ಎಂಬ ಮಾನದಂಡವನ್ನು ರಚಿಸಿದವರು ಕೇಳಿರುವಂತದ್ದು ಈ ಆಯ್ಕೆ ವಿಶ್ವಸಂಸ್ಥೆಯ ಅಭಿವೃದ್ಧಿ ಕಾರ್ಯಕ್ರಮ ವಿಭಾಗ ಆಗಿರುವಂತದ್ದು ಆಗಿದೆ. ಇನ್ನು ನೂರ ಆರನೇ ಪ್ರಶ್ನೆ, ವೇದಗಳಿಗೆ ಹಿಂತಿರುಗಿ ಎಂದು ಕರೆ ನೀಡಿದವರು ಯಾರು ಅಂದಾಗ ವೇದಗಳಿಗೆ ಹಿಂದಿರುಗಿ ಅಂತ ಕರೆ ನೀಡಿದವರು ದಯಾನಂದ್ ಸರಸ್ವತಿ. ಇನ್ನು ನೂರ ಏಳನೇ ಪ್ರಶ್ನೆ, ಮಕ್ಕಳ ಸಹಾಯವಾಣಿ ಸಂಖ್ಯೆ. ಇದು ಬಹಳ ಪ್ರಮುಖವಾಗಿರುವಂತಹ ಪ್ರಶ್ನೆ ಆಗಿರುವಂತದ್ದು. ಮಕ್ಕಳ ಸಹಾಯವಾಣಿ ಸಂಖ್ಯೆ ಇರುವಂತದ್ದು ಒನ್ ಜೀರೋ ನೈನ್ ಏಟ್ ನೆನ್ಪಿಟ್ಕೊಳ್ಳಿ. ಇದು ಮಕ್ಕಳ ಸಹಾಯವಾಣಿ ಸಂಖ್ಯೆ ಒನ್ ಜೀರೋ ನೈನ್ ಏಟ್, ಅಥವಾ ಇದನ್ನು ಹೀಗೆ ನೆನ್ಪಿಟ್ಕೊಳ್ಬೋದು, ಹತ್ತು ಒಂಬತ್ತು ಎಂಟು ಇಳಿಕೆ ಕ್ರಮದಲ್ಲಿ ಮಾಡ್ಕೊಂಡು ಹತ್ತು ಸ್ಟಾರ್ಟ್ ಮಾಡಿ ಅದಕ್ಕಿಂತ ಕಡಿಮೆ ಇರುವ ಒಂದು ಅಂಕಿ, ಅದಕ್ಕಿಂತ ಕಡಿಮೆ ಇರುವ ಒಂದು ಅಂಕಿ, ಹತ್ತು ಒಂಬತ್ತು ಎಂಟು ಅಂತ ಸಹ ನೆನ್ಪಿಟ್ಕೊಳ್ಬಹುದಾಗಿರುವಂಥದ್ದು. ಇನ್ನು ನೂರ ಎಂಟನೇ ಪ್ರಶ್ನೆ, ಪ್ರಾದೇಶಿಕ ಸಮಾನತೆಯನ್ನು ತರಲು ಕರ್ನಾಟಕ ಸರ್ಕಾರ ನೇಮಿಸಿದ ಆಯೋಗ ಕೇಳಿರುವಂಥದ್ದು ಡಾಕ್ಟರ್ ಡಿ ಎಂ ನಂಜುಂಡಪ್ಪ ಆಯೋಗ ಆಗಿರುವಂಥದ್ದು. ಇನ್ನು ನೂರ ಒಂಬತ್ತನೇ ಪ್ರಶ್ನೆ, ಬ್ರಿಟಿಷ್ ಮತ್ತು ಸಿಖ್ಖರ ನಡುವೆ ಸಹಿ ಹಾಕಲ್ಪಟ್ಟ ಒಪ್ಪಂದ ಕೇಳಿರುವಂಥದ್ದು ಸಿ ಆಯ್ಕೆ ಲಾಹೋರ್ ಒಪ್ಪಂದ ಆಗಿರುವಂಥದ್ದು ಆಗಿದೆ. ಇನ್ನು ನೂರ ಹತ್ತನೇ ಪ್ರಶ್ನೆ, ಕಲ್ಕತ್ತಾ, ಬಾಂಬೆ ಮತ್ತು ಮದ್ರಾಸ್ಗಳಲ್ಲಿ ನೂತನ ವಿಶ್ವವಿದ್ಯಾಲಯಗಳನ್ನು ಸ್ಥಾಪಿಸಿದವರು ಕೇಳಿರುವಂಥದ್ದು ಸಿ ಆಯ್ಕೆ ಡಾಲ್ ಹೌಸಿ ಆಗಿರುವಂಥದ್ದು. ಇನ್ನು ನೂರ ಹನ್ನೊಂದನೇ ಪ್ರಶ್ನೆ, ಮಂದಗಾಮಿಗಳ ಗುಂಪಿಗೆ ಸೇರಿದವರು ಸಿ ಆಯ್ಕೆ ಗೋಪಾಲಕೃಷ್ಣ ಗೋಖಲೆ, ಮಂದಗಾಮಿಗಳ ಗುಂಪಿಗೆ ಸೇರಿರುವಂತವರು ಇವರಾಗಿದ್ದಾರೆ. ಇನ್ನು ನೂರ ಎರಡು ಹನ್ನೆರಡನೇ ಪ್ರಶ್ನೆ, ತಿಲಕರವರು ಆರಂಭಿಸಿದ ವೃತ್ತಪತ್ರಿಕೆ ಕೇಳಿರುವಂಥದ್ದು ಡಿ ಆಯ್ಕೆ ಕೇಸರಿ, ತಿಲಕರು ಆರಂಭಿಸಿರುವಂತಹ ವೃತ್ತಪತ್ರಿಕೆ ಆಗಿರುವಂಥದ್ದು ಆಗಿದೆ. ಇನ್ನು ನೂರ ಹದಿಮೂರನೇ ಪ್ರಶ್ನೆ, ರವೀಂದ್ರನಾಥ್ ಠಾಗೂರ್ರು ತಮ್ಮ ನೈಟ್ಹುಡ್ ಪದವಿಯನ್ನು ಬ್ರಿಟಿಷರಿಗೆ ಹಿಂತಿರುಗಿಸಿದರು ಏಕೆಂದರೆ ಅಂತ ಕೇಳಿರುವಂಥದ್ದು ಸಿ ಆಯ್ಕೆ ಅಸಹಕಾರ ಚಳವಳಿಯನ್ನು ಬೆಂಬಲಿಸಲು ಅವರು ಹಿಂದಿರುಗಿಸಿದರು. ಇನ್ನು ನೂರ ಹದಿನಾಲ್ಕನೇ ಪ್ರಶ್ನೆ, ದಂಡಿ ಚಳವಳಿಗೆ ಸಂಬಂಧಿಸಿದ್ದು ಕೇಳಿರುವಂಥದ್ದು ಡಿ ಆಯ್ಕೆ ಉಪ್ಪಿನ ಸತ್ಯಾಗ್ರಹ. ಇನ್ನು ನೂರ ಹದಿನೈದನೇ ಪ್ರಶ್ನೆ, ಪ್ರವಾಹಕ್ಕೆ ಮುನ್ನೆಚ್ಚರಿಕಾ ಕ್ರಮ ಕೇಳಿರುವಂಥದ್ದು. ಪ್ರವಾಹಕ್ಕೆ ಮುನ್ನೆಚ್ಚರಿಕಾ ಕ್ರಮ ಇರುವಂಥದ್ದು ಅರಣ್ಯೀಕರಣ. ಇಲ್ಲಿ ಪ್ರವಾಹ ಆಗದಂತೆ ತಡೆಗಟ್ಟುವುದಕ್ಕಾಗಿ ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕಾಗಿರುವಂಥದ್ದು ಏನಂದಾಗ ಅರಣ್ಯಗಳನ್ನ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಸುವುದರಿಂದ, ಅರಣ್ಯೀಕರಣ ಮಾಡುವುದರಿಂದ ಪ್ರವಾಹವನ್ನು ತಡೆಗಟ್ಟುವುದಕ್ಕೆ ಸಾಧ್ಯವಾಗುವಂಥದ್ದು ಆಗಿದೆ. ಇನ್ನು ನೂರ ಹದಿನಾರನೇ ಪ್ರಶ್ನೆ, ಕಡಲ ಕೊರೆತವನ್ನು ನಿಯಂತ್ರಿಸಲು ಬೆಳೆಯುವ ಅರಣ್ಯ ಕೇಳಿರುವಂಥದ್ದು. ಇಲ್ಲಿ ಮ್ಯಾಂಗ್ರೋವ್ ಅರಣ್ಯಗಳ, ಮ್ಯಾಂಗ್ರೋವ್ ಕಾಡುಗಳು ಆಗಿರುವಂಥದ್ದು ಅಥವಾ ಮ್ಯಾಂಗ್ರೋವ್ ಅರಣ್ಯಗಳಾಗಿರುವಂಥದ್ದು ಆಗಿದೆ. ಕಡಲ ಕೊರೆತವನ್ನು ನಿಯಂತ್ರಿಸಲು ಬೆಳೆಯುವ ಅರಣ್ಯ ಇದು ಆಗಿರುವಂಥದ್ದು ಆಗಿದೆ. ಇನ್ನು ನೂರ ಹದಿನೇಳನೇ ಪ್ರಶ್ನೆ, ಮಣ್ಣನ್ನು ಸಂರಕ್ಷಿಸುವ ಒಂದು ವಿಧಾನ ಕೇಳಿರುವಂಥದ್ದು ಎ ಆಯ್ಕೆ ಸಮೋನ್ನತಿ ಬೇಸಾಯ. ಮಣ್ಣನ್ನು ಸಂರಕ್ಷಿಸುವುದಕ್ಕಾಗಿ ಸಮೋನ್ನತಿ ಬೇಸಾಯ ಮಾಡಬೇಕಾಗಿರುವಂಥದ್ದು.
ನೆಕ್ಸ್ಟ್ ನೂರ ಹದಿನೆಂಟನೇ ಪ್ರಶ್ನೆ, ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯಲಾಗುವ ನಗರ ಕೇಳಿರುವಂಥದ್ದು ಮುಂಬೈ. ಭಾರತದಲ್ಲಿ ಹತ್ತಿ ಗಿರಣಿಗಳು ಇಲ್ಲಿ ಹೆಚ್ಚು ಕೇಂದ್ರೀಕೃತವಾಗಿರುವಂತದ್ದಾಗಿದೆ. ಆ ಇಂಗ್ಲೆಂಡ್ನಲ್ಲಿ ಮ್ಯಾಂಚೆಸ್ಟರ್ ಯಾವ ರೀತಿ ಇದೆಯೋ ಹಾಗೆ ಭಾರತದ ಮ್ಯಾಂಚೆಸ್ಟರ್ ಅಂತ ಹೇಳಿ ಮುಂಬೈಗೆ ಇಲ್ಲಿ ಕರೆಯುವಂಥದ್ದು ಆಗಿದೆ. ಇನ್ನು ನೂರ ಹತ್ತೊಂಬತ್ತನೇ ಪ್ರಶ್ನೆ, ವಿಶ್ವ ಗ್ರಾಹಕ ದಿನವನ್ನು ಆಚರಿಸುವುದು ಯಾವಾಗ ಅಂದಾಗ ಇದು ಸಹ ಬಹಳ ಪ್ರಮುಖವಾಗಿರುವಂತಹ ಪ್ರಶ್ನೆ ಆಗಿರುವಂಥದ್ದು. ಮಾರ್ಚ್ ಹದಿನೈದರಂದು ವಿಶ್ವ ಗ್ರಾಹಕರ ದಿನವನ್ನು ಆಚರಿಸುವಂಥದ್ದು ಆಗಿದೆ. ಇನ್ನು ನೂರ ಇಪ್ಪತ್ತನೇ ಪ್ರಶ್ನೆ, ವ್ಯಾಪಾರದ ಉದ್ದೇಶಕ್ಕಾಗಿ ಬೆಳೆಗಳನ್ನು ಬೆಳೆಯುವ ಕೃಷಿ ವಿಧಾನವೇ ಯಾವುದು? ವಾಣಿಜ್ಯ ಬೇಸಾಯ. ಇಲ್ಲಿ ಇರುವಂತಹ ಉದ್ದೇಶ ಆಹಾರಕ್ಕಾಗಿ ಇರಲ್ಲ, ವ್ಯಾಪಾರಕ್ಕಾಗಿ ಲಾಭ ಸಂಪಾದನೆ ಮಾಡುವ ಉದ್ದೇಶ ಇರುವುದು. ಹಾಗಾಗಿ ಇದು ವಾಣಿಜ್ಯ ಬೇಸಾಯ ಪದ್ಧತಿ ಆಗಿರುವಂತದ್ದು ಆಗಿದೆ. ಈ ರೀತಿ ಈ ರೀತಿಯಾಗಿ ಇಲ್ಲಿ ನಾವು ಬಹು ಆಯ್ಕೆಯ ಪ್ರಶ್ನೆಗಳನ್ನ ಉತ್ತರಿಸಿಕೊಂಡು ಬಂದಿರುವಂತದ್ದಾಗಿದೆ. ಇದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಿರುವಂತಹ ಪೂರಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಇಲಾಖೆ ಬಿಡುಗಡೆ ಮಾಡಿರುವಂತಹ ಮಾದರಿ ಉತ್ತರಗಳಾಗಿರುವಂಥದ್ದು. ನಾವು ಇತರ ಒಂದು ವರ್ಷಗಳ ಮುಖ್ಯ ಪರೀಕ್ಷೆ ಮತ್ತು ಪೂರಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ ಎಲ್ಲ ಉತ್ತರಗಳ ವಿಡಿಯೋಗಳನ್ನು ಸಿದ್ಧಪಡಿಸಿರುವಂಥ ಅವುಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಣೆ ಮಾಡಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ತಪ್ಪದೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಇತರ ವಿಡಿಯೋಗಳನ್ನ ವೀಕ್ಷಿಸ್ತಾ ಇರಿ.